ನಿಮ್ಗೇನಾದ್ರೂ ಬೇಗ ಶೀಘ್ರ ಸಿದ್ಧಿ ಆಗ್ಬೇಕು ಅಂತ ನಿಮ್ಗೇನಾದ್ರೂ ಯಾವಾಗಾದ್ರೂ ಅನ್ಸಿದ್ರೆ ಖಂಡಿತ ಅದಕ್ಕೆ ಮಾರ್ಗ ಏನಪ್ಪಾ ಅಂದ್ರೆ ವಾಮ ಮಾರ್ಗ. ಅದರಲ್ಲೂ ಕೌಲಾಚಾರ ತಂತ್ರ ಪದ್ಧತಿ ತುಂಬಾ ಫಾಸ್ಟ್ ಆಗಿ ಯಾವುದೇ ಸಾಧನೆ ಬೇಕಾದ್ರೂ ಮಾಡ್ಕೋಬಹುದು. ಅದರಲ್ಲೂ ಟ್ರಾನ್ಸ್ಫರ್ ಎಲ್ಲ ತಗೋಬಹುದು, ತುಂಬಾ ಒಳ್ಳೆ ಶಕ್ತಿ ಇರುತ್ತೆ, ಯಾವುದೇ ಮಿಸ್ಟೇಕ್ ಇಲ್ದಿರ ಸಿಕ್ಬಿಡುತ್ತೆ. ಅಫ್ಕೋರ್ಸ್ ಅದಕ್ಕೆ ತಕ್ಕನಾದ ಖರ್ಚು ಇರುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ಈ ಕೌಲಾಚಾರ ಪದ್ಧತಿಯಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಪಂಚಮಕಾರಗಳು ಎಲ್ಲಪ್ಪಾ ಏನಪ್ಪಾ ನಾ ಎಲ್ಲಾರು ಮಾಡ್ತಾರಲ್ವಾ ಆ ತರ ನಾವು ಮಾಡ್ಕೋತೀವಿ ಅಂದ್ರೆ ಖಂಡಿತ ಅದು ತಪ್ಪು. ಯಾಕಂದ್ರೆ ಕೌಲಾಚಾರ ಪದ್ಧತಿ ಈ ಒಂದು ವಾಮಾಚಾರ ಪದ್ಧತಿಯಲ್ಲಿ ಎಷ್ಟು ನೋಡೋದಿಕ್ಕೆ ಎಷ್ಟು ಸುಲಭ ಅನ್ಸುತ್ತೋ ಅಷ್ಟೇ ಡೇಂಜರಸ್. ನೋಡೋದಿಕ್ಕೆ ಎಷ್ಟು ಪದ್ಧತಿ ರಹಿತ ಅನ್ಸುತ್ತೋ ಅಷ್ಟೇ ಪದ್ಧತಿ ಇದ್ರಲ್ಲಿ ತುಂಬಾ ತುಂಬಾ ಮುಖ್ಯ. ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ನೀವು ಕೌಲಾಚಾರ ತಂತ್ರದಲ್ಲಿ ಡ್ರಿಂಕ್ಸ್ ರಾ ಹಂಗೆ ಏನಿದೆ ಡ್ರಿಂಕ್ಸ್ ಹಂಗೆ ರಾ ಇಟ್ಬಿಟ್ಟು ಪೂಜೆಯಲ್ಲಿ, ಪೂಜೆ ಮುಗಿದ್ಮೇಲೆ ಅದನ್ನ ಕುಡ್ದು ನೋಡಿ ನಿಮ್ಗೇನು ಅನ್ಸುತ್ತೆ. ಮೊನ್ನೆ ಯಾವ್ದೋ ಒಂದು ಕಾಮಿಡಿ ವಿಡಿಯೋ ನೋಡ್ದೆ, ಕುಡ್ದಾಗ ಜ್ಯೂಸ್ ತರ ಇತ್ತು, ಏನು ಆಗ್ಲಿಲ್ಲ ಅಂತ. ಇದು ನಿಜವಾಗ್ಲೂ ಕುಡ್ದಾಗ್ಲೂ ಹಂಗೆ ಇರುತ್ತೆ, ಕುಡ್ದಾದ್ಮೇಲೂ ಹಂಗೆ ಇರುತ್ತೆ, ಆಯ್ತಾ? ಹಂಗೆ ಇದ್ರ ವಿಚಾರ. ಈ ಆ ಶಕ್ತಿಗಳು ಅಷ್ಟು ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತವೆ. ಸಾಧನೆಗಳು, ಶಕ್ತಿಗಳು, ದೇವರುಗಳು, ಯಕ್ಷಿಣಿಯರು ಎಲ್ಲರೂ ಬೇಗ ಸಿದ್ಧಿ ಆಗ್ಬೇಕು ಅಂದ್ರೆ ಖಂಡಿತ ಕೌಲಾಚಾರ ತಂತ್ರ ಪದ್ಧತಿ ಅಂದ್ರೆ ನಮ್ ಪದ್ಧತಿ ಮಾಡ್ಕೊಳ್ಳಿ. ತುಂಬಾ ತುಂಬಾ ಸ್ಪೀಡ್, ಅದೇ ತರ ಪವರ್ಫುಲ್ ಕೂಡ. ಆದ್ರೆ ಹೆಚ್ಚು ಕಡಿಮೆ ನೀವು ಮಾಡ್ಕೊಂಡ್ರೆ ಅಥವಾ ಗುರುಗಳ ಕಡೆಯಿಂದ ಸರಿಯಾಗಿ ತಗೊಳ್ದೆ ಅಥವಾ ಗುರುಗಳು ಒಂದ್ ಹೇಳಿದ್ರೆ ನೀವೊಂದ್ ಹೇಳಿ ಮಾಡಕ್ ಹೋದ್ರೆ ಖಂಡಿತ ತೊಂದ್ರೆ ಅನುಭವಿಸ್ತೀರ. ಒಳ್ಳೇದಾಗ್ಲಿ. ನಮಸ್ಕಾರ.